ನಮಸ್ಕಾರ ಕರುನಾಡು, ಹೇಗಿದ್ದೀರಲ್ಲ? ಏನಪ್ಪ ಇವನು ಐನೂರು ರೂಪಾಯಿ ನೋಟ್ ತೋರಿಸ್ತಾನೆ ಅನ್ಕೊಂಡ್ರ? ಈಗ ತಾನೇ ನಮ್ಮ ಮಾರ್ಕೆಟ್ನಲ್ಲಿ ಹೊಸ್ದಾಗಿ ಒಂದು ಐನೂರು ರೂಪಾಯಿ ದಂಧೆ ನಡೀತಾ ಐತೆ, ಕೋಟಾ ನೋಟ್ ದಂಧೆ. ಅದು ಯಾರು ಮಾಡ್ತಿದ್ದಾರೆ ಗೊತ್ತಿಲ್ಲ. ಬಟ್ ಇದರ ಬಗ್ಗೆ ನಮ್ಮ ಆರ್ ಬಿ ಐ ಮತ್ತು State Bank of India S B I bank ಇದರ ಬಗ್ಗೆ ಮುತುವರ್ಜಿ ಕಣ್ಣ ಈ ಒಂದು ಸ್ವಲ್ಪ ಗಂಭೀರವಾಗಿ ಈ ಪ್ರಕರಣನ ಪರಿಗಣಿಸಬೇಕು. ನೋಡಿ, ಇದು ಇದು ಬಂದು ಒರಿಜಿನಲ್ ನೋಟು ಮತ್ತು ಇದು ಬಂದು ಕೋಟಾ ನೋಟು. ಈಸಿಯಾಗಿ ಗೊತ್ತಾಗುತ್ತೆ ನಮಗೆ ಒರಿಜಿನಲ್ ನೋಟ್ಗೂ ಕೋಟಾ ನೋಟ್ಗೆ ವ್ಯತ್ಯಾಸ. ನೋಡಿ, ಇಲ್ಲಿ ಮೇಲ್ಗಡೆ ಗ್ಯಾಪ್ ಏನಿದೆ, ಇದು ಇದು ಎರಡರಲ್ಲೂ ಒಂದು ಸರಿ ಸಮಾನವಾಗೈತೆ. ಆದರೆ ಈ ಒಂದು ನೋಟಲ್ಲಿ ನೋಡಿ, ಇದು ಕೋಟಾ ನೋಟು, ಕೆಳಗಡೆ ಗ್ಯಾಪ್ ನೋಡಿ, ಇಷ್ಟು ಕಟ್ಟಿಂಗಲ್ಲೂ ಗೊತ್ತಾಗುತ್ತೆ ನಿಮಗೆ. ಕಟ್ಟಿಂಗಲ್ಲಿ ಪ್ಲಸ್ ಗ್ಯಾಪಲ್ಲೂ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಮತ್ತು ನೋಡಿ, ಆರಾಮಾಗಿ ನಮಗೆ ಈ ಶೈನಿಂಗ್ ಏನಿದೆ, ಈ ಶೈನಿಂಗ್ ಆರಾಮಾಗಿ ಗೊತ್ತೆ ನಮಗೆ ಇಲ್ಲಿ ಕಾ ನೀಟಾಗಿ ಕಾಣಿಸುತ್ತೆ ಮಧ್ಯದಲ್ಲಿ ಶೈನಿಂಗ್ ಪ್ರಿಂಟ್ ಆಗಿರೋದು. ಬಟ್ ಈ ನೋಟಲ್ಲಿ ಈ ಶೈನಿಂಗ್ ನೋಡಿ ಅಷ್ಟು ನಮಗೆ ಕಾಣಲ್ಲ, ಶೈನಿಂಗ್ ಅಷ್ಟು ನಮಗೆ ಇಲ್ಲಿ ರಿಫ್ಲೆಕ್ಟ್ ಆಗಲ್ಲ. ಪ್ಲಸ್ಸು ನಿಮಗೆ ಈ ಲೈಟ್ ಬೆಳಕಲ್ಲಿ ಗೊತ್ತಾಗುತ್ತೆ. ಈ ಐನೂರು ರೂಪಾಯಿ ಏನು ಕಾಣುತ್ತಲ್ಲ, ಅಲ್ಲಿ ಒಂದು ಅದ್ರ ಮೇಲೆ ಮಾರ್ಕ್ ಮಾಡಿ ಹೆಂಗೆ ಕಾಣುತ್ತೆ ಐನೂರು ರೂಪಾಯಿ ಮೇಲೆ. ಹಾಗೆ ನಮ್ಮ ಹೊಸ ನೋಟಲ್ಲಿ ಕೂಡ ಅಷ್ಟೇ, ಬಟ್ ಅಷ್ಟು ಅದು ಮಾರ್ಕ್ ನಮಗೆ ಗೊತ್ತಾಗಲ್ಲ. ಅದು ಲೈಕ್ ಅದು ಶೈನಿಂಗ್ ನಿಮಗೆ ಬರ್ತಾಯಿತ್ತವಲ್ಲೇ, ಬಟ್ ಆ ಶೈನಿಂಗ್ ನಮಗೆ ಇಲ್ಲಿ ಫೈವ್ ಹಂಡ್ರೆಡ್ ಮೇಲೆ ಅದು ಗೊತ್ತಾಗಲ್ಲ ನಮಗೆ. ಈಸಿಯಾಗಿ ನಿಮ್ಮನ್ನ ಯಾಮರಿಸ್ತಾರೆ. ಪ್ರತಿ ಕಡೆ ನೀವು ನೋಟು ರಿಸೀವ್ ಮಾಡುವಾಗ ಈ ಥರ ಈ ಕೆಲವೊಂದು ಫ್ಯಾಕ್ಟ್ನ ಚೆಕ್ ಚೆಕ್ ಮಾಡಿ. ಈ ಒಂದೇನು ಶೈನಿಂಗ್ ಇರುತ್ತೆ ನೋಡಿ, ಈ ಶೈನಿಂಗು ಚೆಕ್ ಮಾಡಿ. ಇಲ್ಲಿ ಶೈನಿಂಗ್ ಜಾಸ್ತಿ ನಮ್ಗೆ ಕಾಣಲ್ಲ. ಐನೂರು ರೂಪಾಯಿ ನೋಟ್ಗೆ ಬೇರೆ ಮೀನ್ ಒರಿಜಿನಲ್ ನೋಟ್ ಹೋಲ್ಸ್ಕೊಂಡ್ರೆ ನೋಡಿ, ಒರಿಜಿನಲ್ ನೋಟಲ್ಲಿ ಯಾವ ಥರ ಶೈನಿಂಗ್ ಬರುತ್ತೆ ನಮಗೆ. ಲೈಟ್ ಒಳ್ಳೆ ಈ ಪ್ಯಾರೆಟ್ ಗ್ರೀನ್ ಗ್ರೀನ್ ಕಲರ್ ಇರುತ್ತೆ ನಮಗೆ, ಓಕೆನಾ? ಮತ್ತು ಇಲ್ಲೂ ಅಷ್ಟೇ, ಈ ಒಂದು ಐನೂರು ರೂಪಾಯಿ ನೋಡಿ, ಅದು ಜಾಸ್ತಿ ನಮಗೆ ರಿಫ್ಲೆಕ್ಟ್ ಆಗಲ್ಲ ಇಲ್ಲಿ. ಈ ಈ ಒಂದು ಕೋಟಾ ನೋಟಲ್ಲಿ ನಮಗೆ ಆಲ್ಮೋಸ್ಟಲ್ಲಿ ಗೊತ್ತಾಗ್ಬಿಡುತ್ತೆ ಇಲ್ಲಿ. ಈ ಥರ ಕೆಲವೊಂದು ಫ್ಯಾಕ್ಟ್ನ ಚೆಕ್ ಮಾಡಿ ನೀವು ಪ್ರತಿ ನೋಟು ಈ ಐನೂರು ರೂಪಾಯಿ ಎರಡು ಸಾವಿರ ರೂಪಾಯಿ ನೋಟನ್ನ ರಿಸೀವ್ ಮಾಡ್ಕೊಳೋವಾಗ ತುಂಬ ಕೇರ್ಫುಲ್ ಆಗಿರಿ. ಆದಷ್ಟು ಬೇಗ ಈ ಬ್ಯಾಂಕ್ಗಳಲ್ಲಿ ಇದ್ರ ಬಗ್ಗೆ ಕ್ರಮ ತಗೊಬೇಕು. ಬಟ್ ಈ ನೋಡಿ, ಈ ಒಂದು ಕಲರ್ ಕೂಡ ನಮಗೆ ಇಲ್ಲಿ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಒರಿಜಿನಲ್ಲೂ ಮತ್ತು ಡೂಪ್ಲಿಕೇಟ್ ನೋಟಲ್ಲಿ ಕಲರ್ ಡಿಫ್ರೆನ್ಸ್ ನೋಡಿ. ಈ ಜಾಗದಲ್ಲಿ ನಿಮ್ಗೆ ಕಲರ್ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇದು ಸ್ವಲ್ಪ ಕಂಪ್ಲೀಟ್ ಒಂಥರ ಪಿಂಕ್ ಕಲರ್ ಕೊಟ್ಟಿದ್ದಾನೆ ಇಲ್ಲಿ. ತುಂಬ ಹುಷಾರವಾಗಿ ನೋಟುಗಳನ್ನ ದುಡ್ಡನ್ನ ಯೂಸ್ ಮಾಡಿ. ನೋಡಿ ಹೆಂಗೆ ಗೊತ್ತಾಗುತ್ತೆ ಇಲ್ಲಿ. ಆದಷ್ಟು ಬಗ್ಗೆ ಆದಷ್ಟು ಬೇಗ ಇದರ ಬಗ್ಗೆ ಕ್ರಮ ತಗೊಳ್ಳಿ ಬ್ಯಾಂಕಲ್ಲಿ.